ಮಾಧ್ಯಮದವರಾದಂಥ ನಮ್ಮೂರ ಎಕ್ಸ್ಪ್ರೆಸ್ ಅವರ 10 ವರ್ಷದ ದಶಕದ ಕಾರ್ಯಕ್ರಮವಾಗಿ ತೀರ್ಥಹಳ್ಳಿ ತಾಲೂಕಿನಾದ್ಯಂತ ಬಿರುಸಿನ ಪ್ರಚಾರವನ್ನು ನಡೆಸಿ ಜಾನಪದ, ಕೃಷಿ ಮತ್ತು ವಿವಿಧ ಕಾರ್ಯಕ್ರಮಗಳು ಜನರಿಗೆ ತಟ್ಟುವಂಥ ಕಾರ್ಯಕ್ರಮವನ್ನು ಇವತ್ತು ನೀಡ್ತಾ ಇದ್ದರಿಂದ ನಾವು ತಾಲೂಕು ರಾಜ್ಯ ರೈತ ಸಂಘದ ಪರವಾಗಿ ತುಂಬು ಹೃದಯದ ಅಭಿನಂದನೆಯನ್ನು ತಿಳಿಸುತ್ತಾ ಈ ಕಾರ್ಯಕ್ರಮ ಯಶಸ್ವಿಯಾಗಲಿ, ಹಾಗೆ ಅವರು ಇದುವರೆಗೆ ನಡೆದು ಬಂದ ದಾರಿ ಪತ್ರಿಕಾ ಮಾಧ್ಯಮದಲ್ಲಿ ಜನಸಾಮಾನ್ಯರ ಧ್ವನಿಯಾಗಿ ರೈತರಿಗೆ ವಿಶೇಷ ಒತ್ತನ್ನು ಕೊಟ್ಟು ಹೋರಾಟಗಳಿಗೆ ಆದ್ಯತೆಯನ್ನು ನೀಡಿ ಈ ಒಂದು ಪತ್ರಿಕೆ ತನ್ನ ಕಾರ್ಯಭಾರವನ್ನು ಪ್ರಾರಂಭ ಮಾಡಿ ಇಂದು ಎತ್ತರಕ್ಕೆ ಬೆಳೆದಿದೆ. ಹಾಗೆ ಮುಂದುವರೆದು ರೈತರ ಪರವಾಗಿ, ರೈತರ ಧ್ವನಿಯಾಗಿ ಗ್ರಾಮೀಣ ಜನರ ಬದುಕನ್ನು ಹಸನಗೊಳಿಸುವ ದೃಷ್ಟಿಯಲ್ಲಿ ಏನು ತಮ್ಮ ಹೆಜ್ಜೆಯನ್ನು ಇಟ್ಟಿದ್ದಾರೆ ಅದು ಇನ್ನೂ ಮುಂದುವರಲಿ, ಅವರಿಗೆ ಯಶಸ್ವಿ ಆಗಲಿ ಅಂತ ತಾಲೂಕು ರೈತ ಸಂಘದ ಪರವಾಗಿ ನಾವು ಈ ದಿನ ತಮ್ಮ ಈ ಕಾರ್ಯಕ್ರಮಕ್ಕೆ ಶುಭವನ್ನು ಕೋರ್ತಾ ನಿಮ್ಮ ಪತ್ರಿಕೆಯು ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಬೆಳೀಲಿ, ಜನರ ದುಃಖ ದುಮ್ಮಾನಗಳಿಗೆ ಸ್ಪಂದಿಸಲಿ ಅಂತ ಹೇಳ್ತಾ ತುಂಬ ಹೃದಯ ಅಭಿನಂದನೆ ಹೇಳ್ತಾ ರೈತ ಸಂಘದ ಪರವಾಗಿ ಇಲ್ಲಿ ನಾನು ತಮ್ಮ ಈ ಕಾರ್ಯಕ್ರಮಕ್ಕೆ ನಮ್ಮೂರ ಎಕ್ಸ್ಪ್ರೆಸ್ ಪತ್ರಿಕೆಯ ಎಲ್ಲ ಸುದ್ದಿವಾಹಿನಿಯ ಪ್ರತಿನಿಧಿಗಳಿಗೆ ಮತ್ತು ಸಂಪಾದಕರಿಗೆ ಮತ್ತು ಎಲ್ಲ ವಿತರಕರಿಗೆ ನನ್ನ ಆತ್ಮೀಯವಾದ ಧನ್ಯವಾದವನ್ನು ಹೇಳ್ತಾ ಎರಡು ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.